ಟನಲ್ಸ್ ಮಾಡೋದಕ್ಕೆ ತಪ್ಪು ಅಂತ ನಾನು ಹೇಳೋದೇ ಇಲ್ಲ. I don't know Surya Surya ಅವ್ರದ್ದು ವಾದ ಹೇಗಿದೆಯೋ ನನಗೆ ಗೊತ್ತಿಲ್ಲ, ಎಂ ಪಿ ಅವ್ರದ್ದು. ಸೂರ್ಯ ಅವರು ಅವರು ಹೇಳ್ತಾ ಇದ್ರು, ನೂರೈವತ್ತು ರೂಪಾಯಿ ನನಗೆ ಇಬ್ಬರಿಗೆ ಖರ್ಚಾಯಿತು, ಎಪ್ಪತ್ತು ಎಪ್ಪತ್ತು ರೂಪಾಯಿ. ನಮ್ಮ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಂತೇಳಿ ನಾವು ಚೀಪೆಸ್ಟ್ ಅನ್ಕೊಂತ ಇದೀವಿ, ಆದರೆ ನಾನು ಟೂ ವೀಲರ್ಗಿಂತನೂ ಇದು ಎಕ್ಸ್ಪೆನ್ಸಿವ್ ಆಗ್ತಾ ಇದೆ, ಅದಕ್ಕೋಸ್ಕರನೇ ಯಾರು ಕೂಡ ಹೋಗೋದಕ್ಕೆ ಆಗ್ತಾ ಇಲ್ಲ ಅಂತ ಇದೆ. I think practically he is right. ಯಾವುದು ಮೆಟ್ರೋ ಜಾಸ್ತಿ ಆಯಿತು.
ಮೆಟ್ರೋ ಜಾಸ್ತಿ ಆಯಿತು.
ಅದನ್ನು see, these are all somebody has put up something, you listen to him. ಇವಾಗ ಟನಲ್ಸ್ ಮಾಡ್ತಾ ಇದ್ದೀವಿ, ಟನಲ್ಸನ್ನು ನಾವು ಲಾಲ್ಬಾಗ್ ಕೆಳಗಡೆಗೆ ತಗೊಂಡು ಹೋಗ್ತಾ ಇದ್ದೀವಿ.
ಲಾಲ್ಬಾಗ್.
ಟನಲ್ಸ್ ಮಾಡೋದಕ್ಕೆ ತಪ್ಪು ಅಂತ ನಾನು ಹೇಳೋದೇ ಇಲ್ಲ. I don't know Surya Surya ಅವ್ರದ್ದು ವಾದ ಹೇಗಿದೆಯೋ ನನಗೆ ಗೊತ್ತಿಲ್ಲ, ಎಂ ಪಿ ಅವ್ರದ್ದು. ಬಟ್ ಟನಲ್ಸು
ಅಂದರೆ ಅದು ತುಂಬ ಪ್ರಾಚೀನವಾದ್ದು, ಅದು ರೂಪ.
ಅಲ್ಲ, ಟನಲ್ಸು ಆಗಬೇಕು. I mean they should go down. But ಇವಾಗ ಮಾಡರ್ನೈಸ್ ಟನಲ್ಸ್ಗಳು ಏನು ಮಾಡ್ತಾ ಇದ್ದಾರೆ, ಕಾಸ್ಟಿಂಗ್ ಏನು ಮಾಡ್ತಾ ಇದ್ದಾರೆ ಅಂದರೆ, ನೀರೇನಿದೆಯಲ್ಲ ಗಿಡಗಳನ್ನು ಇದಾಗ್ದಿಲ್ದಂಗೆ, ಸೀಪೇಜು ನೀರು ಸೀಪೇಜ್ ಆಗದಿಲ್ದಂಗೆ they casting ಮಾಡ್ತಾರೆ. ಮಲೇಷ್ಯಾ ಕಡೆಗೆ, ಯುರೋಪ್ ಕಡೆಗೆ ಏನು ಮಾಡ್ತಾರೆ ಅಂದರೆ ಸೈಮಿಲ್ಟೇನಿಯಸ್ ಆಗಿ ನೀರು ಕೆಳಗಡೆಗೆ ಸೀಪೇಜ್ ಆಗಿದೆ. ಯಾಕಂದರೆ ಕಾಫಿ ಎಸ್ಟೇಟ್ ಇರ್ತವೆ, ಬಿಲ್ಡಿಂಗ್ಗಳಿರ್ತವೆ, ಅಂತರ್ಜಲ ಕುಸಿದು ಹೋಗುತ್ತೆ, ಈ ಥರದ್ದೆಲ್ಲ ವಿಚಾರಗಳಿದ್ದಾವೆ. ಹಾಗಾಗಿ ಅದಕ್ಕಂತಲೇ ಟೆಕ್ನಾಲಜಿ ಇದೆ. ಆ ಥರದ್ದನ್ನು ಬಳಸ್ತೀರೇನೋದಾದರೆ you come back. ಇವಾಗ ನೀವು ಗೌರ್ಮೆಂಟ್ನಲ್ಲಿ ಈ ಥರ ಕೂತಿದ್ದೀರಲ್ಲ, ಇವಾಗ ಫಾರ್ ಎಕ್ಸಾಂಪಲ್ ಈ ಮ್ಯಾಜಿಕ್ ಬಾಕ್ಸುಗಳನ್ನು ಮಾಡ್ತಾ ಬಂದರು, ಎಲ್ಲಿ ಮ್ಯಾಜಿಕ್ಗಳು ಒಬ್ಬ ಇದಕ್ಕೆ ಕಮ್ಯೂಟರ್ಸಿಗೆ ಹೆಲ್ಪ್ ಆಗಿದೆ ಹೇಳಿ ನೋಡೋಣ. ಮ್ಯಾಜಿಕ್ ಬಾಕ್ಸಲ್ಲಿ ಎಲ್ಲರೂ ಒಂದು ಹತ್ರ ಟ್ರಾಫಿಕ್ ಇದು ಮಾಡಿಬಿಟ್ಟು ರಿಲೀಸ್ ಆಗಿದೆ ಅಂತ ಹೇಳಿ ನೋಡೋಣ. ಆ ಒಂದು ಟ್ರಾಫಿಕ್, ಒಂದು ಟ್ರಕ್, ಒಂದು ಸಣ್ಣದು ಒಂದು ಟಿಪ್ಪರ್ ಒಳಗಡೆ ಹೋಗೋದಿಲ್ಲ. ನೀವು ಬರೀ ಒಂದು ಸ್ಮಾಲ್ ಸಣ್ಣದೊಂದು ಮಿನಿ ಕಾರ್ ತಗೊಂಡು ಹೋಗೋದಕ್ಕೆ ನೀವು ಮಾಡಿದಿರಾ ಬೈಪಾಸ್ಗಳನ್ನು, ಎಸ್ಕೇಪ್ ರೂಟ್ಸ್ನ ಮಾಡಿದಿರಾ? See, Bangalore should be thought in a bigger way. And Bangalore growth ಏನಿದೆ ಇದು ನೂರು ನೂರು ಕಿಲೋಮೀಟ್ರ್ ಆಚೆ ಆಚೆ ಹೋಗಿದೆ.